ನಮ್ಮ ಕಲಿಯುಗದ ಕರ್ಣ ಅಂತಾನೆ ಹೆಸರಾಂತ ಪಡೆದಿದ್ದ ನಮ್ಮ ರಾಘಪ್ಪ. ಇದು ಬಿಚ್ಚೋಲೆ. ಬಿಚ್ಚೋಲೆಯಲ್ಲಿ ನಮ್ಮ ರಾಘಪ್ಪನ ಏಕಶಿಲಾ ಬೃಂದಾವನಕ್ಕೆ ಹೋಗುವ ದಾರಿ. ತುಂಗಭದ್ರಾ ನದಿ ಮತ್ತೆ ನಮ್ಮ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ. ಅದನ್ನು ಸಗಣಿಯಿಂದ ಸಾರಿಸಿ ತುಂಬಾ ಶುಚಿಯಿಂದ ಇಟ್ಟಿದ್ದಾರೆ. ನಮ್ಮ ರಾಯರ ಸನ್ನಿಧಿ ಬೆಳಗಿನ ಜಾವ ಅಭಿಷೇಕದ ಚಿತ್ರಣ.
ಇದೇ ನಮ್ಮ ತುಂಗಭದ್ರಾ ಡ್ಯಾಮ್.
ಇದು ಬಂದು ತುಂಗಭದ್ರಾ ನದಿಯ ಅಣೆಕಟ್ಟು ತುಂಬಾ ಚೆನ್ನಾಗಿ ನಿರ್ಮಿಸಿದ್ದಾರೆ. ನೋಡಿ, ಅಣೆಕಟ್ಟು ಎಷ್ಟು ಅದ್ಭುತವಾಗಿದೆ,
ಸಿಂಧರ್ ರೋಡ್.
ರೋಮಾಂಚನವಾಗಿದೆ. ಇದು ಬಂದು ನಮ್ಮ ರಾಯರಿಗೆ ಬೇಳೆ ಚಟ್ನಿ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಈ ಉರುಳು ಕಲ್ಲನ್ನು ಉಪಯೋಗಿಸ್ತಿದ್ರು. ಇದು ನಮ್ಮ ರಾಯರ ಸನ್ನಿಧಿ. ನಾನು ತುಂಬಾ ಪಾವನವಾದೆ ಇಲ್ಲಿ ಬಂದು. ನಮ್ಮ ರಾಯರ ಬೆಳಗಿನ ಅಭಿಷೇಕದ ಚಿತ್ರಣ.